ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ನಮ್ಮ ರಾಜ್ಯದ ತೆರಿಗೆ ಪಾಲು ವಾಪಸ್ಸು ನೀಡಲು ಆಗ್ರಹ, ಸಂಸದರ ಕಚೇರಿಗೆ ಮುತ್ತಿಗೆ ಹಾಕಿದ NSUI ಸಂಘಟನೆ. ಕನಿಷ್ಠ 15,000 ಪ್ರೋತ್ಸಾಹ ಧನ ನೀಡಬೇಕು, ಇನ್ನಿತರ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ವಿಧಾನಸೌಧ ಚಲೋ ಪ್ರತಿಭಟನೆ. ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಬೀಳ್ಕೊಡುಗೆ ಸಮಾರಂಭ. ತೊಟ್ಟಿಲನ್ನ ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು ಎಂದ ನಾಗಭೂಷಣ ಶಿವಾಚಾರ್ಯರು. ವಾರ್ತೆಗಳ ವಿವರ. ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಹಣವನ್ನ ನೀಡಬೇಕು ಎಂದು ಒತ್ತಾಯಿಸಿದ NSUI ಮುಖಂಡರು ballari ಸಂಸದರ ಕಚೇರಿಗೆ ಮುತ್ತಿಗೆ ಹಾಕಿದರು.
बोला सोनिया गांधी की, बोला प्रियंका गांधी की, बोला मल्लिकार्जुन खड़गे की, बोला सिद्धरामैया की, बोला DK Shivakumar की।
ಕರ್ನಾಟಕ ರಾಜ್ಯಕ್ಕೆ ನಿರಂತರವಾಗಿ ಕೇಂದ್ರ ಸರ್ಕಾರದಿಂದ ಆಗುತ್ತಿರುವ ದ್ರೋಹ ವಂಚನೆಯನ್ನ ಖಂಡಿಸಿ ಜಂತರ್ ಮಂತರ್ನಲ್ಲಿ ರಾಜ್ಯ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಸಿದ್ದು, ಅದರ ಮುಂದುವರೆದ ಭಾಗವಾಗಿ ಇಂದು ಬಳ್ಳಾರಿಯಲ್ಲಿ NSUIನಿಂದ ಸಂಸದರ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಇದೇ ವೇಳೆ ಸಂಸದರ ಕಚೇರಿಯ ಮುಂಭಾಗದಲ್ಲಿದ್ದ ನಾಮಫಲಕಕ್ಕೆ ಕಪ್ಪು ಬಣ್ಣ ಹಚ್ಚಲಾಯಿತು. ಅಂತೆಯೇ ಕಳೆದ 3 ವರ್ಷದಿಂದ ballari ಸಂಸದರು ಕಾಣೆಯಾಗಿದ್ದಾರೆ, ಅವರನ್ನು ನಮ್ಮ ಹಳ್ಳಿ ಜನ ನೋಡಿಯೇ ಇಲ್ಲ ಎಂದು ಸಂಸದರ ವಿರುದ್ಧ NSUI ಮುಖಂಡರು ಹರಿಹಾಯ್ದರು.
ವಿದ್ಯಾರ್ಥಿ ಒಕ್ಕೂಟ NSUI Ballari ಜಿಲ್ಲಾ vijayanagara ಜಿಲ್ಲಾ ಘಟಕದ ವತಿಯಿಂದ ನಾವು ಇವತ್ತೇನು ಮಾನ್ಯ ನಮ್ಮ ಬಳ್ಳಾರಿಯ ಸಂಸದರ ಕಚೇರಿಯ ಮುತ್ತಿಗೆ ಏನು ಇವತ್ತು ಹಾಕ್ತುವಂಥ ಕಾರ್ಯಕ್ರಮ ನಾವು ಏನು ಹಮ್ಮಿಕೊಂಡಿದ್ದೀವೋ, ಇದರ ಉದ್ದೇಶ ಇಷ್ಟೇ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಬಹುಮತದಿಂದ ಗೆದ್ದಂಥ MPಗಳದ್ದು 26 MPಗಳಿದ್ದಾರೆ. ಇವತ್ತೇನು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದ ಟೈಮಲ್ಲಿ, ಇವತ್ತು BJP ಸರ್ಕಾರ ಇದ್ದ ಟೈಮಲ್ಲಿ ಹೋಲಿಕೆ ಮಾಡಿ ಯಾವ ಸಂಸದರಿಗೆ ಯಾವ ಸರ್ಕಾರ, UPA ಸರ್ಕಾರ ಇದ್ದಾಗ ಏನಾಗಿತ್ತು, NDA ಸರ್ಕಾರ ಇದ್ದಾಗ ಏನಾಗಿತ್ತು, ಅದನ್ನು ತಾವು ಹೋಲಿಕೆ ಮಾಡಿ. ಇವತ್ತು ಯಾಕೆ ನಾವು ಈ MP ಕಚೇರಿ ಮುತ್ತಿಗೆ ಹಾಕ್ತಾ ಇದೀವಿ ಅಂದರೆ, ನಮ್ಮ Ballari MP almost all ಕಾಣೆಯಾಗಿ 3 ವರ್ಷ ಆಗ್ತಾ ಇದೆ. ಬಳ್ಳಾರಿಲಿ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಕಚೇರಿ ಮಾತ್ರ ಇದೆ. ಕಚೇರಿ ಒಳಗಡೆ ಹೋದ್ರೆ ಧೂಳು ಹಿಡಿದಿದೆ, ಕಸ ಬಳಿಯವರು ಸಹ ಕಚೇರಿಯಲ್ಲಿ ಇಲ್ಲ. ಆ ಪರಿಸ್ಥಿತಿ ನಮ್ಮ ballari ಜಿಲ್ಲೆ MP ಸಾಹೇಬ್ರ ಕಚೇರಿಯಲ್ಲಿದೆ. ಇವತ್ತೇನೋ ಅವರು ಬಂದು ಗೆದ್ದ ಜಿಲ್ಲಾ ವಿಭಜನೆ ಆದ ನಂತರ ಇಡೀ ಅಖಂಡ ballari ಜಿಲ್ಲೆಗೆ ಇರೋದು ಒಂದೇ MP. ಅವ್ರು ಏನು ಅನ್ಕೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ, ballari ಬೇರೆ MP ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಹರಪನಹಳ್ಳಿ vijayanagara ಜಿಲ್ಲೆಗೆ ಮಾತ್ರ ಸೀಮಿತ ಆಗಿದ್ದಾರೆ. ನಾವು MP ಗೆದ್ದು ಇಲ್ಲಿ 1 ವರ್ಷ ಮಾತ್ರ ಈ ಸ್ಟೇಜ್ಗಳಲ್ಲಿ ಕಾರ್ಯಕ್ರಮಗಳು ಕೆಲವು ಜನ ನೋಡಿದ್ದಾರೆ, ಕೆಲವು ಜನ ಗೊತ್ತೇ ಇಲ್ಲ. ಹಳ್ಳಿ ಜನಗಳು MP ಅಂದ್ರೆ ಯಾರಂತನೂ ಗೊತ್ತಿಲ್ಲ, ಇವತ್ತು ಫೋಟೋ ನೋಡಿದ್ಮೇಲೆ ಗೊತ್ತಾಗಿದೆ. ಆ ಪರಿಸ್ಥಿತಿ ನಮ್ಮ ballari ಜಿಲ್ಲೆಗೆ ಇವತ್ತಾಗಿದೆ. ಅದೇ ರೀತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಹ ಅದೇ ಪರಿಸ್ಥಿತಿ ಆಗಿದೆ. ಅತಿ ಹೆಚ್ಚು ನಾವು ಗೆದ್ದೀವಿ, ನಾವು ಗೆದ್ದೀವಿ, ನಾವು ಗೆದ್ದೀವಿ, 26 MPಗಳನ್ನ ಗೆಲ್ಸ್ಕೊಂಡಿವಿ ಅಂತೇಳಿ ಏನು ಇವತ್ತು ಪಕ್ಷ ಬೀಗ್ತಾ ಇದೆಯಲ್ಲ BJP, 26 ಸಂಸದರ ಪೈಕಿ ಯಾರಾದರೂ ಒಬ್ಬ ಸಂಸದರು ಲೋಕಸಭೆಯಲ್ಲಿ ಸದನದಲ್ಲಿ ಯಾರಾದ್ರೂ ಧ್ವನಿ ಎತ್ತಿದಾರಾ? ಯಾರಾದ್ರೂ ಎತ್ತಿದಾರಾ?
ನಮ್ಮ ಏಕೈಕ ಸಂಸದ DK Suresh ಅವರು ಮಾತ್ರ ಧ್ವನಿ ಎತ್ತಿದ್ದಾರೆ. ನಿನ್ನೆ ತೇಜಸ್ವಿ ಸೂರ್ಯ ಅವರನ್ನು ಮಾತು ಹೇಳಿದ್ರು, DK Suresh ಅವರೇ ನಿಮ್ಗೆ ಯೋಗ್ಯತೆ ಇಲ್ಲ, ನೀವು ದೇಶ ವಿಭಜನೆ ಮಾಡಕ್ ಹೊಂಟಿದ್ರಿ ಅಂತ. ತೇಜಸ್ವಿ ಸೂರ್ಯ ಅವರೇ, ನಿಮ್ಮ ಈ ಮುಖಾಂತರ ಹೇಳ್ತಾ ನಾನು ಇಷ್ಟಪಡ್ತೇನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತಗಳಿಂದ ಗೆದ್ದಿರ್ತಕ್ಕಂಥ DK Suresh ಅವರು ಒಂದು ಮಾತು ಹೇಳಿದ್ರು, ನಮ್ಮ ರೊಕ್ಕ ನಾವು, ನಮ್ಮ ತೆರಿಗೆ ಹಣ ನಾವು ಕೇಳ್ತಾ ಇದೀವಿ, ನಿಮ್ಮ ಸರ್ಕಾರ ಅನುದಾನ ನಾವು ಕೇಳ್ತಾ ಇಲ್ಲ ಅಂತೇಳಿ. ನಮ್ಮ ತೆರಿಗೆ ಹಣ ನಮಗೆ ಕೊಡಿ, ನಮ್ಮ ತೆರಿಗೆ ಹಣ ತಗೊಂಡೋಗಿ ಉತ್ತರ ಪ್ರದೇಶಕ್ಕೆ ಯಾಕೆ ಹಾಕ್ತಾ ಇದ್ರಿ? ಉತ್ತರ ಪ್ರದೇಶದಲ್ಲಿ MP ಗೆದ್ದಿಲ್ವಾ? ತಮ್ಮ BJP ಶಾಸಕರು, BJP MPಗಳು ಗೆದ್ದಿಲ್ವಾ? BJP ಸರ್ಕಾರ ಇದೆ ತಾನೆ. ಮಲ್ತಾಯಿ ಧೋರಣೆ ಕೇಂದ್ರ ಸರ್ಕಾರ ಯಾಕೆ ಮಾಡ್ತಾ ಇದೆ ಅನ್ನೋದು ನಮ್ದು ಒಂದು ಉದ್ದೇಶ. ಆ ವಿಚಾರವಾಗಿಯೇ ಇವತ್ತು ನಾವು ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ MPಗಳ ಮುತ್ತಿಗೆ, MP office ಮನೆ ಅಥವಾ ಮುತ್ತಿಗೆಗಳು ಹಾಕೋ ಪ್ರಯತ್ನ ನಾವು ಪಟ್ಟಿದ್ವಿ. ತಾವುಗಳು ಈ ಮೀಡಿಯಾ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ, ಈಗಲಾದ್ರೂ ಸಮಯ ಮಿಂಚಿಲ್ಲ. ತಾವು ನಮ್ಮ ಕರ್ನಾಟಕಕ್ಕೆ ಎಷ್ಟು ನಾವು ಅನುದಾನ ತೆರಿಗೆ ಕೇಳಿದ್ವೋ ಅಷ್ಟನ್ನ ನಮಗೆ ನರೇಂದ್ರ ಮೋದಿಯವರು ಒದಗಿಸ್ಕೊಟ್ರೆ ತಾವು ಅನುಕೂಲ ಆಗ್ತದೆ ಅಂತ ಈ ಮಾತಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ನೀವು ಕೇಂದ್ರ ಸರ್ಕಾರ ಬಜೆಟ್ ನೋಡ್ತಾ ಇದ್ದೀರಿ. ಇವಾಗ ನರೇಂದ್ರ ಮೋದಿಯವರು ಬಜೆಟನ್ನು ಅನೌನ್ಸ್ ಮಾಡಿದ್ರು ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು. ಕರ್ನಾಟಕದ ದೇಶದಲ್ಲಿ ಅತಿ ಹೆಚ್ಚಿನ ಎರಡನೇ ರಾಜ್ಯ ನಮ್ಮದು ತೆರಿಗೆ ಕಟ್ಟೋದ್ರಲ್ಲಿ. ನಮಗೆ ಕೊಡ್ತಕ್ಕಂಥ ಮಲತಾಯಿ ಧೋರಣೆ ನೀವು ಕಣ್ಣಾರ ಕಂಡಿದ್ದೀರಿ. ಆಮೇಲೆ ನಿನ್ನೆ ಮೊನ್ನೆ ಡಿಬೇಟ್ ಆಗಿದೆಲ್ಲ ಎಲ್ಲ ಟಿವಿಯಲ್ಲಿ, ಪಬ್ಲಿಕ್ ಟಿವಿಯಲ್ಲಿ ಬಂದಿದ್ದಾರೆಲ್ಲ ಸಂಸದರು, ರಂಗಣ್ಣವರು ಎಲ್ಲರೂ. ಆದರೆ ಆ ಸಂಸದರು ಒಂದು ಮಾತಿಲ್ಲ, ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಅಂದರೆ ಇಂಥ ಉಡಾಫೆ ಉತ್ತರ ಕೊಡೋ MPಗಳು ಬೇಕಾ ನಮಗೆ? ದಯವಿಟ್ಟು ಅರ್ಥ ಮಾಡಿಕೊಳ್ಳ್ರಿ. ಮಾಧ್ಯಮದ ಮುಖಾಂತರ ಹೇಳ್ತೇನೆ, ನೀವು ತಾವುಗಳು ನಮ್ಮ ತೆರಿಗೆ ಹಣವನ್ನು ನಾನು ಕೇಂದ್ರ ಬಜೆಟ್ ಕೇಳ್ತಾ ಇಲ್ಲ, ನಾವು ಅನುದಾನ ಕೇಳ್ತಾ ಇಲ್ಲ ಸರ್ಕಾರದಿಂದ. ನಮ್ಮ ತೆರಿಗೆ ಹಣವನ್ನು ನಮ್ಮ ಪಾಲು ಕೊಡಿ ಅಂತೇಳಿ ಇಡೀ ದೇಶ ಚರಿತ್ರೆಯಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳು, ಎಲ್ಲ ಶಾಸಕರು ಇವತ್ತು ಸ್ಟ್ರೈಕ್ ಮಾಡಿದ್ದಾರೆ. ಇದು ದೇಶಕ್ಕೆ ಮಾದರಿ ಆಗಬೇಕಿದು, ಎಲ್ಲ ರಾಜ್ಯ ತಿಳ್ಕೊಂಡವೆ. ದಯವಿಟ್ಟು ಮೋದಿಯವರೇ ಅರ್ಥ ಮಾಡಿಕೊಳ್ಳಿ, ಇವಾಗಾದ್ರೂ ಕೂಡ ಕಾಲ ಮಿಂಚಿಲ್ಲ. ದಯವಿಟ್ಟು ನಮ್ಮ ಪಾಲು ಹಣ ನಮ್ಗೆ ಕೊಟ್ಬಿಡಿ, ನಾವು ಕೇಳ್ತೇವೆ, ಒತ್ತಾಯ ಮಾಡ್ತಾ ಇದೀವಿ ನಾವು.
ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಮತ್ತು ಎಲ್ಲ ನಮ್ಮ ಮಂತ್ರಿ ಮಂಡಲ ಮತ್ತು ಶಾಸಕರು ಎಲ್ಲರೂ ಈಗ ಒಂದು 2 ದಿವಸ ಹಿಂದುಗಡೆ ಡೆಲ್ಲಿಯಲ್ಲಿ ಏನು ನಮ್ಮ ಭಾಗಕ್ಕೆ ಏನು ಬರಬೇಕು ತೆರಿಗೆ ಹಣ ಅದನ್ನು ಕೊಡಬೇಕಂತೇಳಿ ಏನು ಒಂದು ದಿನದ ಮಟ್ಟಿಗೆ ಡೆಲ್ಲಿಯಲ್ಲಿ ಧರಣಿಗೆ ಕೂತ್ಕೊಂಡು ಒತ್ತಾಯ ಮಾಡಿದರೆ, ಅದೇ ನಿಟ್ಟಿನಲ್ಲಿ ನಮ್ಮ NSUI ಘಟಕ Ballari ಜಿಲ್ಲಾ ಘಟಕದ ವತಿಯಿಂದ ನಾವು ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತಿದ್ದೇವೆ. ನಮ್ಮ ತೆರಿಗೆ ಹಣ ನಮಗೆ ಕೊಡಲಿಕ್ಕೆ ಏನು ನಿಮಗೆ ತೊಂದರೆ? ನಾವೇನಾದರೂ ನಿಮಗೆ ಅನುದಾನ ಕೇಳ್ತಾ ಇದೀವಾ ಕೇಂದ್ರ ಸರ್ಕಾರದ್ದು? ನಾವು ಕಟ್ಟಿದ್ದು ತೆರಿಗೆ ಹಣನ ನಮ್ಮ ಭಾಗಕ್ಕೆ ಏನು ಬರಬೇಕು ಅದನ್ನು ಕೊಡಿ ಅಂತ ಕೇಳೋದು ತಪ್ಪಾ? ಈಗಾಗಲೇ ನೀವು ಭಾಳಷ್ಟು ನಮಗೆ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ರಿ. ಅದೇ ರೀತಿಯಾಗಿ ದಕ್ಷಿಣ ಭಾರತದ ಪ್ರತಿಯೊಂದು ರಾಜ್ಯಗಳಿಗೆ ಕೊಟ್ಟೇ ಇಲ್ಲ. ನಿನ್ನೆ ತಾನೇ ಕೇರಳ ಒಂದು ಸರ್ಕಾರದವರು ಧರಣಿ ಮಾಡಿದ್ದಾರೆ. ಇಲ್ಲಿ ಈಗಲಾದರೂ ಎಚ್ಚೆತ್ಕೊಂಡು ನಮ್ಮ ಕರ್ನಾಟಕಕ್ಕೆ ಬರಬೇಕಾದಂಥ ಅನುದಾನವನ್ನು ತಕ್ಷಣವೇ ಬಿಡುಗಡೆ ಮಾಡಿ ನಮ್ಮ ಕರ್ನಾಟಕಕ್ಕೆ ಕೊಡಬೇಕು.
ಈಗಾಗಲೇ ಬಿಜೆಪಿಯಿಂದ ಮತ್ತು 26 ಕರ್ನಾಟಕದಲ್ಲಿ 26 ಸಂಸದರನ್ನು ಕರ್ನಾಟಕದಲ್ಲಿ ಏನು ಆರಿಸಿ ಹೋಗಿದ್ದಾರೆ. ಮುಂದೆ ಬರ್ತಕ್ಕಂಥ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಒಂದು ಈ ಕರ್ನಾಟಕದ ಪ್ರಜೆಗಳು ತಕ್ಕ ಪಾಠವನ್ನು ಕಲಿಸ್ತಾರಂತ ಹೇಳಲಿಕ್ಕೆ ನಾನು ಈ ಮೂಲಕ ಇಚ್ಛೆ ಪಡ್ತೇನೆ. ಯಾಕಂದ್ರೆ 5 ವರ್ಷ ಆದ್ರೂ ನಮ್ಮ ಕರ್ನಾಟಕದ ಬಗ್ಗೆ ಈ 26, 27 ಸಂಸದರು ಒಂದು ಮಾತನ್ನು ಚಕರ ಎತ್ತದೆ, ಒಂದು ನ್ಯಾಯವನ್ನು ಏನು ಅನುದಾನ ತಗೊಂಡ್ ಬರದೆ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದಾರೆ. ಇಂತಹ ಒಂದು ಸಂಸದರು ನಮ್ಮ ಕರ್ನಾಟಕಕ್ಕೆ ಬೇಕಾ? ಈ ಒಂದು ಪ್ರಜೆಗಳು, ಈ ಕರ್ನಾಟಕದ ಮುಗ್ಧ ಜನತೆ ಈಗಲಾದರೂ ಎಚ್ಚೆತ್ಕೊಂಡು ಈ ಬಿಜೆಪಿನ ಮನೆಗೆ ಕಳಿಸ್ಬೇಕು ಅಂತೇಳಿ ನಾನು ಈ ಮೂಲಕ ನಮ್ಮ ಮಾಧ್ಯಮಗಳ ಮೂಲಕ ನಾನು ಮನವಿ ಮಾಡ್ಕೊಳ್ತೇನೆ.
ಕೊಡ್ಲಿಕ್ಕೆ ಕೇಳೋದಕ್ಕೆ ನಾಲಾಯಕ ಸಂಸದರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ಬಹುಶಃ ಈ ರಾಜ್ಯದಲ್ಲಿ NSUI, National Student Union of India, NSUI ವಿದ್ಯಾರ್ಥಿ ಘಟಕದ ವತಿಯಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ 26 ಜನ ನಾಲಾಯಕ ಸಂಸದರ ಕಚೇರಿಗೆ ಮುತ್ತಿಗೆ ಹಾಕುವ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮವನ್ನ ಬಳ್ಳಾರಿಯಲ್ಲಿ ನಾವು ದೇವೇಂದ್ರಪ್ಪ MP ಅವರು, ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಅವ್ರನ್ನ ನೋಡೇ ಇಲ್ಲ, ಹೆಸರು ಮೊನ್ನೆ ಮೊನ್ನೆ ಗೊತ್ತಾಗಿರ್ತಕ್ಕಂಥ ವಿಚಾರ. ಇವತ್ತು ಅವರು ಬಳ್ಳಾರಿ ಬಗ್ಗೆ ಕೂಡ ಧ್ವನಿ ಎತ್ತಲಾರ್ದಂತ ಸಂಸದರನ್ನ ಆರಿಸಿ ಕಳಿಸಿರ್ತಕ್ಕಂಥ ನಮ್ಮ ಬಳ್ಳಾರಿ ಜಿಲ್ಲೆ ಜನತೆಯವರು. ಇವತ್ತು ನಾನೊಂದು ಹೇಳಕ್ ಇಷ್ಟಪಡ್ತೀನಿ, ಇವತ್ತು 26 ಜನ ಸಂಸದರು, ಒಬ್ಬರು ನಿರ್ಮಲಾ ಸೀತಾರಾಮನ್ ಕೂಡ ನಮ್ಮ ಕರ್ನಾಟಕ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆ ಆಗಿರ್ತಕ್ಕಂಥ ಮಹಿಳೆ. ಆ ವಿತ್ತ ಸಚಿವೆ ನಮ್ಮ ಕರ್ನಾಟಕದ ಬಗ್ಗೆ ನಾವು ಕೊಟ್ಟಿರ್ತಕ್ಕಂಥ ತೆರಿಗೆ ಹಣ ಇಡೀ ಇಂಡಿಯಾದಲ್ಲಿ we are the second tax payer in India ಯಾವ್ದಾದ್ರು ಇದೆ ಅಂದ್ರೆ ಅದು ಕರ್ನಾಟಕ ರಾಜ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಹಣ ನಮಗೆ ಕೊಡ್ಲಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಇವರು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಮೋದಿ ಅವ್ರಿಗೆ ಭಯ, ಯಾಕೆ ಅಂತಂದ್ರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವ್ರ ಭಯ ಕನ್ಸಲ್ಲಿ ಕೂಡ ಅವ್ರಿಗೆ ಭಯ ಆಗಿದೆ. ಅದಕ್ಕಾಗಿ ಕರ್ನಾಟಕದಲ್ಲಿ ಅವ್ರಿಗೆ ತೆರಿಗೆ ಹಣವನ್ನ ಕೊಡ್ತಾ ಇಲ್ಲ. ಇವತ್ತು ನಾವು ಮುತ್ತಿಗೆ ಹಾಕ್ತಕ್ಕಂಥ ವಿಚಾರ ಏನಂತಂದ್ರೆ, ಈಗಲಾದ್ರೂ ಕಾಲ ಮಿಂಚಿಲ್ಲ, ಸಂಸದರೇನು ದೇವೇಂದ್ರಪ್ಪರಾಗಿದ್ದಾರೆ, ಈಗಲೂ ಬಳ್ಳಾರಿ ಜಿಲ್ಲೆಗಾಗ್ಲಿ ಕರ್ನಾಟಕ ರಾಜ್ಯದ ಬಗ್ಗೆ ಧ್ವನಿ ಎತ್ತಲಿ, ಟ್ಯಾಕ್ಸ್ ಅನ್ನ ನಮ್ಮ ತೆರಿಗೆ ನಮಗೆ ಕೊಡ್ಬೇಕು. ಯಾವುದೋ ಗುಜರಾತಿ ಕೊಟ್ರೆ, ಯಾವುದೋ ಬಿಹಾರ ಉತ್ತರ ಪ್ರದೇಶಕ್ಕೆ ಕೊಟ್ರೆ ಇದನ್ನ ಯಾವ ನ್ಯಾಯ? ನಮ್ಮ ರಾಜ್ಯದ ಹಣವನ್ನ ಅವರು ಬೇರೆ ಬೇರೆ ರಾಜ್ಯಕ್ಕೆ ಕೊಡ್ತಾರಂದ್ರೆ ನಮ್ಮ ರಾಜ್ಯ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಇವತ್ತು ಮತ್ತೊಮ್ಮೆ ನಾವು ಮುಗಿದೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀವಿ, ಇವತ್ತೇನು NSUI ಇಂದ ಇವತ್ತು ನೂರಾರು ಜನರು ನಾವು ಮುತ್ತಿಗೆ ಹಾಕಿದೀವಲ್ಲ, ಇವತ್ತು ಈ BJP ಅವರು ಇದನ್ನ ನೋಡಿ ಆದ್ರೂ ಕೂಡ ಅವರು ರಾಜ್ಯದಲ್ಲಿ ಧ್ವನಿ ಎತ್ತಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನನಗೆ ನಾಲ್ಕು ಮಾತುಗಳಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮಾತನಾಡ ಹೇಳೋ.
ವಿರಾಮ ಹೇಳುತ್ತಾ ಮುಂದಿನ ಘಟ್ಟವನ್ನ ನಮ್ಮ ತಿಪ್ಪೇಶ್ವರ್ ಮಾತಾಡ್ತಾರೆ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಇದೇ ತಿಂಗಳು 13 ಮತ್ತು 14ರಂದು ವಿಧಾನಸೌಧ ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಎಐಟಿಯುಸಿಯ ಜಿಲ್ಲಾಧ್ಯಕ್ಷ ಎ ದೇವದಾಸ್ ತಿಳಿಸಿದರು. Ballari ನಗರದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದಿನ ಸರ್ಕಾರ ಆಶಾ ಕಾರ್ಯಕರ್ತರಿಗೆ ಸಹಾಯಧನ ಹೆಚ್ಚಳ ಮಾಡುವುದಾಗಿ ಹೇಳಿ ನಂಬಿಸಿ ಮೋಸ ಮಾಡಿದೆ. ಅದೇ ರೀತಿಯಾಗಿ ಹಾಲಿ ಸರ್ಕಾರವು ಅವರದ್ದೇ ಹಾದಿ ಹಿಡಿಯುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಆಶಾ ಕಾರ್ಯಕರ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ವಿಧಾನಸೌಧ ಚಲೋ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಸಂಯೋಜನೆಗೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘಟನೆಯಿಂದ ಇದೇ ತಿಂಗಳು 13ನೇ ತಾರೀಕು, 14ನೇ ತಾರೀಕು ಬೆಂಗಳೂರಲ್ಲಿ ಒಂದು ಬೃಹತ್ತಾದಂಥ ಒಂದು ಹೋರಾಟನ ನಾವು ಕೈಗೊಂಡಿದ್ದೀವಿ. ಮುಖ್ಯವಾಗಿ ಆಶಾ ಕಾರ್ಯಕರ್ತರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ನಿಮಗೆಲ್ಲ ಗೊತ್ತಿದೆ, ಸಾಕಷ್ಟು ಸಲ ನಾವು ಪ್ರೆಸ್ ಮೀಟ್ ಎಲ್ಲ ಮಾಡಿದ್ದೀವಿ. ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ನಿಮಗೆಲ್ಲ ಗೊತ್ತಿದೆ, ಎಲ್ಲ ಸ್ನೇಹಿತರಿಗೆಲ್ಲ. ಮುಖ್ಯವಾಗಿ ಕಳೆದ 2 ವರ್ಷಗಳಿಂದ ನಾವು ನಿರಂತರವಾಗಿ ಈವನ್ BJP ಸರ್ಕಾರ ಇದ್ದಾಗ ಕೂಡ ಹೋರಾಟ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಕೂಡ 1,000 ರೂಪಾಯಿ ನಾವು ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ BJP ಸರ್ಕಾರ ಹೇಳ್ತು, ಆದ್ರೂ ಮಾಡಲೇ ಇಲ್ಲ. ಆ್ಯಕ್ಚುಲಿ ಅನ್ಯಾಯ ಮಾಡಿದ ಬಜೆಟಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಅಮೌಂಟ್ ಅದು ಹೆಚ್ಚಿಗೆ ಆಗಲಿಲ್ಲ. ಇದು ಆಶಾ ಕಾರ್ಯಕರ್ತೆಗೆ ಮಾಡಿರ್ತಕ್ಕಂಥ ಅನ್ಯಾಯ ಇದು BJP ಸರ್ಕಾರ. ಅದ್ರ ಜೊತೆಗೆ ಆ್ಯಕ್ಚುಲಿ ಕಳೆದ 8-10 ವರ್ಷಗಳಿಂದ ನಿರಂತರವಾಗಿ RCH portal ಏನಿದೆ, RCH portal ಅಂದರೆ ಇದು ಆ್ಯಕ್ಚುಲಿ ಬ್ಯಾಂಕಿಗೆ ಲಿಂಕ್ ಮಾಡಿ ಅಮೌಂಟಿಗೆ ಲಿಂಕ್ ಮಾಡಿರ್ತಕ್ಕಂಥ ಒಂದು ಪೋರ್ಟಲ್ ಇದು ಸಾಫ್ಟ್. ಈ ಸಾಫ್ಟಿಂದ ಏನಾಗಿದೆ, ಆ್ಯಕ್ಚುಲಿ ಆಶಾ ಕಾರ್ಯಕರ್ತರಿಗೆ ತಾವೇನು ದುಡ್ದಿರ್ತಾರೆ ಅದ್ರ ತಕ್ಕಂತೆ ಇವತ್ತು ದಿವಸ ಅವ್ರಿಗೆ ಹಣ ಬರ್ತಾ ಇಲ್ಲ. ಸುಮಾರಾಗಿ 20ರಿಂದ 30% ಜನ ಆಶಾ ಕಾರ್ಯಕರ್ತರು, ಅಂದರೆ 11ರಿಂದ 12,000 ಜನ ಆಶಾ ಕಾರ್ಯಕರ್ತರು ಅನ್ಯಾಯಕ್ಕೊಳಗಾಗಿದ್ದಾರೆ. ಎಲ್ಲರೂ ಕೂಡ ಇವತ್ತು ದುಡ್ಡಿನಿಂದ ವಂಚಿತರಾಗ್ತಾ ಇದ್ದಾರೆ. ಅಷ್ಟೊಂದು ಜನ ಇವರಿಗೆ ಈ ಆಶಾ ಸಾಫ್ಟಿಂದ ಇವತ್ತು ದಿವಸ ಹಣ ಬರ್ತಾ ಇಲ್ಲ. ಅದು ಸರಿಪಡಿಸ್ಬೇಕಂತೇಳಿ ಆ್ಯಕ್ಚುಲಿ ಅಧಿಕಾರಿಗಳ ಜೊತೆಗೆ ಮಾತುಕತೆ, ಅಧಿಕಾರಿ ಜೊತೆ ಮೀಟಿಂಗು, ಮಿನಿಸ್ಟ್ರಿಗಳ ಜೊತೆ ಮೀಟಿಂಗು ನಿರಂತರವಾಗಿ ಮಾಡಿದ್ವಿ. ಸರಿಪಡಿಸ್ತೀವಿ ಸರಿಪಡಿಸ್ತೀವಿ ಅಂತ ಇದುವರೆಗೂ ಸರಿಪಡಿಸಿಲ್ಲ. ನಮ್ಮ ಆಶಾ ಕಾರ್ಯಕರ್ತರಿಗೆ ಬಹಳ ಅನ್ಯಾಯ ಆಗ್ತದೆ, ಸರ್ಕಾರದಿಂದನೇ ಆಶಾ ಕಾರ್ಯಕರ್ತರಿಗೆ ಅನ್ಯಾಯ ಆಗ್ತದೆ. ಇದನ್ನ ಇವತ್ತು ಸಹ ನಾವು ಪ್ರತಿಭಟಿಸಿ ಸರಿಪಡಿಸ್ತೀವಿ ಅಂತ ಹೇಳಿ ನೀವು ಇಷ್ಟು ದಿನಗಳ ಕಾಲ ನೀವು ಟೈಮ್ ತಗೊಂಡಿದ್ರಿ, ಅದು ತಗೊಂಡು ಸರಿಪಡಿಸಲಿಲ್ಲ ಇಲ್ಲ. ನಾವು ಅನಿವಾರ್ಯವಾಗಿ ಈ ಒಂದು ರಾಜ್ಯ ಮಟ್ಟದ ಬೃಹತ್ತಾದಂಥ ಹೋರಾಟಕ್ಕೆ ನೀವು ಸರ್ಕಾರನೇ ನಮಗೆ ನೂಕಿದ್ದಾರೆ, ಸರ್ಕಾರನೇ ಇದಕ್ಕೆ ಹೋರಾಟಕ್ಕೆ ಅವರೇ ಹೊಣೆಗಾರ ಇದಕ್ಕೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಸಹ 13, 14 ತಾರೀಕು ಸುಮಾರಾಗಿ 20,000ಕ್ಕೆ ಹೆಚ್ಚು ಜನ ಆಶಾ ಕಾರ್ಯಕರ್ತರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಬೆಂಗಳೂರಲ್ಲಿ. ಈಗಾಗಲೇ ಸಾಕಷ್ಟು ನಿಮಗೆ ಆಶಾ ಕಾರ್ಯಕರ್ತರು ಗೊತ್ತಿರಬೇಕು, ಹಗಲು ರಾತ್ರಿ ಹಗಲು ರಾತ್ರಿ ಹೊತ್ತು ಕೆಲಸ ಮಾಡ್ತಾರೆ. ರಾತ್ರಿ 12 ಗಂಟೆಗೆ ಒಬ್ಬ ಮಹಿಳೆಗೆ ಹೆರಿಗೆ ನೋವು ಬಂತಂದ್ರೆ ಅಷ್ಟೊತ್ತಿನಾಗ ಎದ್ದು ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆಗಳಿಗೆ. ನನಗೆ ಗೊತ್ತಿದ್ದಂಗೆ ಯಾವ ಅಧಿಕಾರಿಗಳು ಸರ್ಕಾರ ಮಿನಿಸ್ಟರ್ ಆಗಲಿ ಅಧಿಕಾರಿಗಳಾಗಲಿ ರಾತ್ರಿ 12 ಗಂಟೆಗೆ ಎದ್ದು ಕೆಲಸ ಮಾಡ್ತಾರೆ ಅಂತ ನನಗೆ ಅನ್ಸಲ್ಲ. ಅದು ಆಶಾ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. 12 ಗಂಟೆಗೆ ಎದ್ಬಿಟ್ಟು ಹೆರಿಗೆ ನೋವು ಬಂತಂದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ಅವರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಒಂದು ವಿಶ್ರಾಂತಿ ಕೊಠಡಿ ಇಲ್ಲ ಅವರಿಗೆ. ಇಂಥ ಒಂದು ಇವತ್ತು ಸರ್ಕಾರಗಳು ಆಶಾ ಕಾರ್ಯಕರ್ತರಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ಈ ಒಂದು ಹೋರಾಟ ನಡೀತಾ ಇದೆ. ಆ ಸರ್ಕಾರಕ್ಕೆ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸೋದೇನೆಂದ್ರೆ, ನಮಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ 15,000 ರೂಪಾಯಿ ಫಿಕ್ಸ್ ಮಾಡ್ಬೇಕು ಅವರು. ಯಾಕಂದ್ರೆ ಈಗಾಗ್ಲೇನೆ ಅವರು ಬೇರೆ ಬೇರೆ ಬಿಡಿ ಬಿಡಿಯಾಗಿ ಕೊಡ್ತಾ ಇದ್ದಾರೆ. ಅವ್ರಿಗೆ ಹೆಚ್ಚಿಗೆ ಬಜೆಟ್ನಲ್ಲಿ ಹೆಚ್ಚಿಗೆ ಕೊಡ್ಬೇಕಾಗಿಲ್ಲ. ಆಕ್ಚುಲಿ ಈಗ ಇರ್ತಕ್ಕಂಥ ಅಮೌಂಟ್ ಏನಿದೆ, ಇವತ್ತು ಡೆಲಿವರಿ ಕರ್ಕೊಂಡು ಹೋದ್ರಿಗಿನ ಇಷ್ಟು ಅಮೌಂಟು, ಮೀಟಿಂಗ್ ಮಾಡಿದ್ರೆ ಇಷ್ಟು ಅಮೌಂಟು, ಈ ತರ ಏನಿದೆ, ಅದ್ರ ಬದಲಾಗಿ ನಾವೇನ್ ಕೇಳ್ತಾ ಇದೀವಿ ಅಂದ್ರೆ ಬಿಡಿ ಬಿಡಿಯಾಗಿ ಕೊಡ್ತಕ್ಕಂಥ ಅಮೌಂಟನ್ನ ಒಟ್ಟಿಗೆ ಸೇರಿಸಿ 15,000 ಫಿಕ್ಸ್ಡ್ ಅಮೌಂಟ್ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದೀವಿ. ನಾವು ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಜೊತೆಗೆ ಒಂದು 5-6 ಮೀಟಿಂಗ್ಗಳಾಗಿದ್ದಾವೆ, ಅಧಿಕಾರಿಗಳ ಜೊತೆಗೆ 5-6 ಮೀಟಿಂಗ್ಗಳಾಗಿದ್ದಾವೆ. ಅದನ್ನ ಮಾಡ್ತೀವಿ, ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ ಇನ್ನೇನು ಬಜೆಟ್ ಅಲ್ಲಿ ಮಾಡ್ಬಿಡ್ತಾರ ಅಂತ ನಾವು ಆಸೆ ಪಡ್ತೀವಿ. ಆಶಾ ಕಾರ್ಯಕರ್ತರು ಬಜೆಟ್ ಅಲ್ಲಿ ಏನೂ ಆಗಲ್ಲ. ಇದೇ ತರನೇ ನಮಗೆ ಆಶಾ ಕಾರ್ಯಕರ್ತರು ಮೋಸ ಮಾಡ್ಕೊಂಡ್ ಬರ್ತಾ ಇದಾರೆ. ಈ ಸಂದರ್ಭದಲ್ಲಿ ಆ ಬಜೆಟ್ ಏನಿದೆ, ನಾಳೆ ಬಜೆಟ್ ನಲ್ಲಿ 15,000 ಫಿಕ್ಸ್ ಮಾಡ್ಬೇಕು ಸರ್ಕಾರಕ್ಕೆ ಅಂತೇಳಿ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.
ರಾಜ್ಯ ಮಟ್ಟದ ಒಂದು ವಿಧಾನಸೌಧ ಚಲೋ ಕಾರ್ಯಕ್ರಮನ 13, 14ನೇ ತಾರೀಕು 2 ದಿವಸ ಹಾಕ್ಕೊಂಡಿದ್ದೀವಿ. ಇದು ಫ್ರೀಡಮ್ ಪಾರ್ಕಲ್ಲಿ ನಡೀತಾ ಇರೋದು. ಸಾವಿರಾರು ಸಂಖ್ಯೆಯಲ್ಲಿ ಆಶೆಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಆಶೆಗಳಿಗೇನು RCH ಪೋರ್ಟಲಿಂದ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯನ ಸರಿಪಡಿಸ್ಬೇಕಂತೇಳಿ. ಅದೇ ರೀತಿ ಆಶೆಗಳಿಗೆ ಫಿಕ್ಸೆಡ್ 5,000 ಬಿಟ್ಟು ಇನ್ನು 7,000 ಬರಬೇಕು. ಸೊ ಟೋಟಲ್ 12,000 ಬರಬೇಕು. ಆದರೆ ಇವತ್ತು RCH ಪೋರ್ಟಲಿಂದ 2,000 3,000 ತಗೊಳ್ತಾ ಇದ್ದಾರೆ. ಇದು ಸುಮಾರು ಒಬ್ಬೊಬ್ಬ ಆಶೆಗೆ ಪ್ರತಿ ತಿಂಗಳು ಕೆಲವು ಆಶೆಗಳಿಗೆ 3,000 4,000 ಕೋತಾಗ್ತಾ ಇದೆ. ಕೆಲವು ಆಶೆಗಳಿಗೆ ಪ್ರತಿ ತಿಂಗಳು 2,000 ಆ ಥರ ಇದಾಗ್ತಾ ಇದೆ. ಸೊ ಒಟ್ಟಾರೆಯಾಗಿ ಇವರು ಡಾಟಾ ಕೊಟ್ಟಿರಂತ ಅಂದರೆ ಸರ್ಕಾರನೇ ಡಾಟಾ ಕೊಟ್ಟಿದೆ, 14% ಆಶೆಗಳಿಗೆ ಅನ್ಯಾಯ ಆಗುತ್ತೆ ಅಂತಂದು ಹೇಳಿದ್ದಾರೆ RCH ಪೋರ್ಟಲಿಂದ. ಬಟ್ ನಮ್ಮ ಸಂಘಟನೆಯಿಂದ ಇಡೀ ಡಾಟಾನ ಎಲ್ಲವುದು ಡಾಟಾ ಸಮೇತ ಕೊಟ್ಟಿದ್ದೀವಿ. 42,000 ಆಶೆಗಳ ಒಂದು ಡಾಟಾ ಸಮೇತ ಕೊಟ್ಟಿದ್ದೀವಿ. ಇಲ್ಲಿ ನಮ್ಮ ಇದ್ರ ಪ್ರಕಾರ 25ರಿಂದ 30% ಆಶೆಗಳಿಗೆ ಅನ್ಯಾಯ ಆಗ್ತಾ ಇದೆ. ಅಂದರೆ ಪ್ರತಿ ತಿಂಗಳು 10,000ರಿಂದ 12,000 ಆಶೆಗಳಿಗೆ ಇವತ್ತು 3,000ರಿಂದ 4,000 ರೂಪಾಯಿ ಇವತ್ತು ಬರ್ತಾ ಇಲ್ಲ. ಸೊ ಈ ಅಮೌಂಟು ಎಲ್ಲಿ ಹೋಗ್ತಾ ಇದೆ? ಯಾಕೆ ಇವತ್ತು ಆಶೆಗಳಿಗೆ ಕಷ್ಟಪಟ್ಟು ದಿನವಿಡೀ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಅವ್ರು ತಗೊಳ್ತಕ್ಕಂಥ ದುಡ್ಡು ಮಾತ್ರ 7,000ರಿಂದ 8,000 ಅಷ್ಟೇ. 8,000 ಕೂಡ ಬರೋದಿಲ್ಲ ಎಷ್ಟೋ ಆಶೆಗಳಿಗೆ. ಈಗಿನ ಬೆಲೆ ಏರಿಕೆಯ ಸಂದರ್ಭದಲ್ಲಿ ಹೆಂಗೆ ಜೀವನ ಮಾಡಬೇಕು? ಅದು ಸಿಟಿನಲ್ಲಿ ಇನ್ನೂ ಕಷ್ಟ ಆಗತ್ತೆ. ಸೊ ಸುಮಾರು ಈಗಾಗಲೇ ನಮ್ಮ ಲೀಡ್ರ್ ಹೇಳ್ದಂತೆ ಆಲ್ಮೋಸ್ಟ್ ಸುಮಾರು 10 ಮೀಟಿಂಗ್ಗಳಾಗಿದ್ದಾವೆ. ದೊಡ್ಡ ಆಫೀಸರ್ಗಳ ಜೊತೆ ಕಳೆದ 7ರಿಂದ 8 ತಿಂಗಳ ಕಾಲ ಅವ್ರು ಹೇಳ್ದಂಗೆ ಯಾವ ಡೇಟ್ಗೆ ಯಾವಾಗ ಬರಬೇಕು ಅಂತಂದು ಹೇಳಿದರೆ ನಮ್ಮ ಲೀಡರ್ಸು, ಆಶಾ ಕಾರ್ಯಕರ್ತೆಯರು ಲೀಡರ್ಸು ಹೋಗಿದ್ದೀವಿ. ಸುಮಾರು 40-50 ಆಶಾಗಳು ಜೊತೆಗೆ ನಮ್ಮ ಲೀಡರ್ಸ್ ಜೊತೆಗೆ ಮತ್ತು ಅದೇ ಆಫೀಸರು ಸುಮಾರು 15-20 ಜನ ಆಶಾಗಳ ಮೇಲಧಿಕಾರಿಗಳ ಜೊತೆ ಮೀಟಿಂಗ್ ಆಗಿದೆ. ಇಲ್ಲಿವರೆಗೂ ನಮ್ಗೆ ಯಾವುದೇ ಥರದ ಒಂದು ರೆಸ್ಪಾನ್ಸ್ ಸಿಕ್ಕಿಲ್ಲ.
ದಿವಂಗತ ಜೋಳದರಾಶಿ ಬಿ ಯರಿಸ್ವಾಮಿ ಅವರ ಸ್ಮರಣೆ ಅಂಗವಾಗಿ ಬಳ್ಳಾರಿ ನಗರ ಹಾಗೂ ಗ್ರಾಮಾಂತರ ಪ್ರದೇಶದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಪ್ಯಾಡ್ ಪೆನ್ನುಗಳನ್ನು ವಿತರಣೆ ಮಾಡಲಿದ್ದೇವೆ ಎಂದು ಜೋಳದರಾಶಿ ತಿಮ್ಮಪ್ಪ ತಿಳಿಸಿದರು. ಬಳ್ಳಾರಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಯುವ ಉದ್ಯಮಿ ಜೋಳದರಾಶಿ ತಿಮ್ಮಪ್ಪ, ನಮ್ಮ ತಂದೆಯವರಾದ ದಿವಂಗತ ಜೋಳದರಾಶಿ ಬಿ ಯರಿಸ್ವಾಮಿ ಅವರ ಸ್ಮರಣೆ ಹಾಗೂ ಜೋಳದರಾಶಿ ಬಳಿಯ ನಮ್ಮ ಮಾಲೀಕತ್ವದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಫಿಲ್ಲಿಂಗ್ ಸ್ಟೇಷನ್ನ 3ನೇ ವಾರ್ಷಿಕೋತ್ಸವದ ಅಂಗವಾಗಿ ಬಳ್ಳಾರಿ ನಗರ ಹಾಗೂ ಗ್ರಾಮಾಂತರ ಪ್ರದೇಶದ ಸರ್ಕಾರಿ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಪ್ಯಾಡ್ ಪೆನ್ನುಗಳನ್ನು ನೀಡಲು ತೀರ್ಮಾನಿಸಲಾಗಿದ್ದು, ಶೈಕ್ಷಣಿಕವಾಗಿ ಸೇವೆ ಮಾಡುವ ಮಹತ್ವಾಕಾಂಕ್ಷೆ ನಮ್ಮದಾಗಿದೆ ಎಂದು ತಿಳಿಸಿದರು.
ನಾನು ಈ ದಿನ ದಿವಂಗತ ನಮ್ಮ ಬಿ ಯರಿಸ್ವಾಮಿ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಹಾಗೂ ನಮ್ಮ ಜೋಳದರಾಶಿ ಗ್ರಾಮದ petrol bunk Shri Lakshmi Venkateshwara filling station 3ನೇ ವರ್ಷದ ವಾರ್ಷಿಕ ಅಂಗವಾಗಿ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ತಾಲೂಕಿನ ಹಾಗೂ ಬಳ್ಳಾರಿ ಸಿಟಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ SLC ವಿದ್ಯಾಭ್ಯಾಸವನ್ನು ಮಾಡುತ್ತಿರುವ ಮಕ್ಕಳಿಗೆ ಉಚಿತವಾಗಿ ಒಂದು ಎಕ್ಸಾಮ್ ಪ್ಯಾಡ್ ಹಾಗೂ ಅದರ ಜೊತೆಗೆ 2 ಪೆನ್ಗಳನ್ನು ಕೊಡುತ್ತಿದ್ದೇನೆ. ಇದರ ಉದ್ದೇಶ, ಮೂಲ ಉದ್ದೇಶ, ನಾನು ಹಿಂದೆ 1996ರಲ್ಲಿ SLC exam ಬರೆಯುವ ವೇಳೆ ವಾಡ್ಲಾ ಕಾಲೇಜಿನಲ್ಲಿ ಪ್ಯಾಡ್ ತಗೊಳ್ಳತಕ್ಕಂಥ ಶಕ್ತಿಯೂ ನನಗಿದ್ದಿಲ್ಲ. ಆ ಒಂದೇ ಉದ್ದೇಶದಿಂದಾಗಿ ನಂತರ ಎಷ್ಟೋ ವಿದ್ಯಾರ್ಥಿಗಳು ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ನಮ್ಮ ಕ್ಷೇತ್ರದಲ್ಲಿದ್ದರೆ ಅವರ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಅವರಿಗೆ ಉಚಿತವಾಗಿ ಒಂದು ಎಕ್ಸಾಮ್ ಪ್ಯಾಡ್ ಹಾಗೂ 2 ಪೆನ್ನುಗಳನ್ನು ಕೊಡುವ ಮೂಲ ಉದ್ದೇಶವನ್ನು ಹಮ್ಮಿಕೊಂಡಿದ್ದೇನೆ. ಈ ದಿನದಿಂದ ಬಳ್ಳಾರಿ ಜಿಲ್ಲೆಯ Ballari ತಾಲೂಕು ಹಾಗೂ ಸಿಟಿನಲ್ಲಿ ಉಚಿತವಾಗಿ ಎಕ್ಸಾಮ್ ಪ್ಯಾಡ್ ಹಾಗೂ ಪೆನ್ನುಗಳನ್ನು ವಿತರಿಸುತ್ತಿದ್ದೇನೆ.
ಕಾರಟಗಿಯ ವಿದ್ಯಾಭಾರತಿ ಮಹಿಳಾ ಕಾಲೇಜಿನಲ್ಲಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಕಾರಟಗಿಯ ವಿದ್ಯಾಭಾರತಿ ಮಹಿಳಾ ಮಹಾವಿದ್ಯಾಲಯ ಹಾಗೂ ಸ್ಫೂರ್ತಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ಬೀಳ್ಕೊಡುಗೆ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ನಾಗಭೂಷಣ ಶಿವಾಚಾರ್ಯ ಅವರು, ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಆಡಳಿತ ಮಂಡಳಿ ಸದಸ್ಯರು, ಉಪನ್ಯಾಸಕರು, ವಿದ್ಯಾರ್ಥಿನಿಯರು ಇತರರು ಉಪಸ್ಥಿತರಿದ್ದರು.
ಹಾಗಾಗಿ ಕ್ರೀಡೆ ಇರ್ಬೋದು, ಓದಿ ಇರ್ಬೋದು, ಮತ್ತೊಂದು ಇರ್ಬೋದು, ಯಾವುದೇ ಮಕ್ಕಳನ್ನ ಪ್ರೀತಿಸಬೇಕಾದ್ರೆ ಶಿಷ್ಯ ಗುರುವನ್ನು ಮೀರಿಸಬೇಕಂತೆ, ಮಗ ತಂದೆಯನ್ನು ಮೀರಿಸಬೇಕಂತೆ. ಹಾಗಾಗಿ ಶಿಷ್ಯರ ಪ್ರತಿಭೆಯನ್ನು ಕಂಡಾಗ ಎಲ್ಲ ಗುರುವರಿಗೆ ಸಂತೋಷ ಆಗುತ್ತೆ. ನಮ್ಮ ಶಾಲೆ ಅಷ್ಟೇ ಅಲ್ಲ, ಪ್ರತಿಭಾವಂತ ಒಂದು ಕಾರ್ಯಕ್ರಮದಲ್ಲಿ, ಹೊರಗಿನ ಕಾರ್ಯಕ್ರಮದಲ್ಲಿ ಅಲ್ಲಿ ಇಲ್ಲಿ ಕೀರ್ತಿ ಶಾಲೆಯಾಗಿ ಬಂದಾಗ ಆಗುವಂಥ ಸಂತೋಷ ಹಾಲು ಕುಡಿದಷ್ಟು ಜೇನು ಸವಿದಷ್ಟು ಆಗುತ್ತೆ. ಅಂತ ಹಾಲು ಜೇನಿನ ಸವಿಯನ್ನು ಈಗಾಗಲೇ ನಮ್ಮ ಪ್ರಾಧ್ಯಾಪಕರು ಮೆಲುಕು ಹಾಕಿದ್ರು ನಿಮ್ಮ ಪ್ರತಿಭೆಯನ್ನ. ನಭೂತೋಷ ನವಿಷ್ಯತೆ ಎನ್ನುವ ಹಾಗೆ ವಿವೇಕ, ವಿದ್ಯೆ ಮತ್ತು ವಿನಯ ಈ ಮೂರು ಬಹಳ ಮುಖ್ಯವಾಗಿರ್ತದೆ. ವಿವೇಕ ಇರಬೇಕು, ವಿದ್ಯೆ ಇರಬೇಕು ಮತ್ತು ವಿನಯ ಇರಬೇಕು. ಈ ಮೂರು ಸಾಧನೆಯನ್ನ ವಿದ್ಯಾರ್ಥಿಗಳು ಮಾಡಿಕೊಂಡ್ರೆ ಬಾಳಿನಲ್ಲಿ ಯಶಸ್ಸನ್ನು ಪಡಿತಾರೆ. ಹಾಗಾಗಿ ಇಂಥ ಯಶಸ್ಸಿನ ಕಾರ್ಯ ಕೇಂದ್ರ ಎಲ್ಲಿದೆ ಅಂದ್ರೆ ನಮ್ಮ ಕಾಟಿಯ ಭಾರತೀ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಶಾಲೆಯಲ್ಲಿ ಕಲಿತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಪ್ರತಿ ವರ್ಷವೂ ಸಹ ಕಲಿಸ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು ಮತ್ತು ನಿಮ್ಮ ಗುರುವರರು ನಿಮ್ಮನ್ನ ಕಲಿಸಿ ಮುಂದಿನ ಕೆಲಸಕ್ಕಾಗಿ ತಮ್ಮ ಜೀವನ ವೃತ್ತಿಯನ್ನ ಸರ್ಕಾರಿ ವೃತ್ತಿಗೆ ಹೋಗುವಂತ ಕಾರ್ಯವನ್ನ ಈಗಾಗಲೇ ಪ್ರಾಚಾರ್ಯರು ಇಲ್ಲಿಂದ ಕೆಲವು ಶಿಕ್ಷಣ ಸಂಸ್ಥೆಗಳಿಗೆ ಹೋಗುವುದನ್ನು ಸರ್ಕಾರ ನೇಮಿಸಿದ ಪ್ರಕಾರ ಹೋಗ್ತಾ ಇರುವುದರ ವಿಷಯ ಕೇಳಿ ಬಹಳ ಸಂತೋಷ. ಯಾಕಂದ್ರೆ ವಿದ್ಯೆ ದದಾತಿ ವಿನಯ ಎನ್ನುವ ಹಾಗೆ ಮತ್ತು ಅವರಲ್ಲಿರ್ತಕ್ಕಂಥ ಒಡನೊಳಗೆ ವಿದ್ಯೆ ಇರುವುದರಿಂದ ಭಾಗವಲ್ಲ, ಪಡೆಯುವರ ಕದಿಯರ ಅಣ್ಣ ತಮ್ಮಂದಿರಗಳ ಪಾಲುಗಳಿಲ್ಲ ಅಂತ ಹೇಳ್ತಾರೆ. ಏನಾದ್ರೂ ಗಳಿಸಿಟ್ರೆ ಬಂಗಾರ ಆಗಲಿ, ಹೊಲ ಆಗಲಿ, ಆಸ್ತಿ ಆಗಲಿ, ರಂಗು ರೊಕ್ಕ ಆಗಲಿ, ಏನಾದ್ರು ಗಳಿಸಿದ್ರೆ ಎಲ್ಲರಲ್ಲಿ ನನ್ನ ಪಾಲು ಅಂತ ಹೇಳ್ತೀವಿ. ಆದ್ರೆ ಪಾಲು ಕೊಡಲಾರ್ದಿರ್ತಕ್ಕಂಥದ್ದು ವಸ್ತು ಯಾವುದಂದ್ರೆ ನಿಮ್ಮ ಒಡಲಿರ್ತಕ್ಕಂಥ ವಿದ್ಯೆ.
ಒಳ್ಳೆ ಪ್ರಯತ್ನ, ಕ್ರಿಯಾಶೀಲತೆಯಿಂದ ಹೋಗ್ರಿ. ನಿಮ್ಮ ಪರೀಕ್ಷೆಯಲ್ಲಿ ಹೆಚ್ಚೆಚ್ಚು ಅಂಕಗಳನ್ನು ತಗೊಂಡು ನಿಮ್ಮ ಕಾಲೇಜಿಗೆ ರ್ಯಾಂಕನ್ನು ಕೊಡ್ರಿ, ಕೀರ್ತಿಯನ್ನು ಕೊಡ್ರಿ. ಕೇವಲ ನಮ್ಮ ಕಲಿಸಿದಂಥ ವಿದ್ಯಾಸಂಸ್ಥೆಗೆ ಮಾತ್ರ ಅಲ್ಲ, ನಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಅವರನ್ನು ಋಣ ತೀರಿಸಬೇಕಾದ್ರೆ ಎಷ್ಟು ಜನ್ಮವನ್ನು ಪಡೆದರೂ ಕೂಡ ಅದು ಕಡಿಮೆ. ತಾಯಿಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ ಹೇಳ್ತೇವೆ. ಇವತ್ತು ಏನಾಗಿದೆ?
ಅಂದ್ರೆ ಅನೇಕ ವೃದ್ಧಾಶ್ರಮಗಳು ಜಾಸ್ತಿ ಆಗ್ಯಾವ. ಇವೆಲ್ಲ ಯಾಕೆ ಜಾಸ್ತಿ ಆಗ್ತಾ ಇದಾವೆ ಅಂದ್ರೆ, ಇವತ್ತು ತಂದೆ ತಾಯಿಯ ಒಂದು ಪಾತ್ರವನ್ನ ನಾವು ಸರಿಯಾಗಿ ಇವತ್ತ ಮಕ್ಕಳಿಗೆ ಕೊಟ್ಟರು ಕೂಡ ನಮ್ಮ ಪಾತ್ರ ಏನಿದೆ ಅನ್ನೋದನ್ನ ನಾವು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಬರೇ ಓದು, ಬರೇ ರ್ಯಾಂಕು ಅಷ್ಟೇ ಅನ್ನೋದ್ರ ಜೊತೆಗೆ ತಂದೆ ತಾಯಿಗಳ ಕಳಕಳಿ, ಪ್ರೀತಿ, ಬಹಳ ಕಷ್ಟಪಟ್ಟು ನಿಮ್ಮನ್ನೆಲ್ಲ ಇಲ್ಲಿ ಓದಿಸ್ತಿರ್ತಾರೆ, ಬಹಳ ಪ್ರೀತಿಯಿಂದ ನಿಮ್ಮನ್ನ ಜೋಪಾನ ಮಾಡ್ತಾರೆ, ಅವ್ರಿಗೂ ಕೂಡ ಕೀರ್ತಿಯನ್ನ ಕೊಡ್ರಿ. ಅದರ ಜೊತೆಗೆ ಮುಂದಿನ ಒಂದು ಜೀವನ ಉಜ್ವಲ ಆಗಲಿ. ಯಾಕಂದ್ರೆ ಇಷ್ಟು ಸಂಖ್ಯೆ ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಇಲ್ಲಿಂದ ಅಲ್ಲಿವರೆಗೂ ಬಹಳ ಶಿಸ್ತಿನಿಂದ ಕುಂತೀರಿ.
vijayanagara ಜಿಲ್ಲೆ hospete ತಾಲೂಕಿನ ಮರಿಯಮ್ಮನಹಳ್ಳಿ ಸಮೀಪದ ಗೊಲ್ಲರಹಳ್ಳಿ ಗ್ರಾಮದಲ್ಲಿ ಸಾಮೂಹಿಕ ವೈಭವ ಲಕ್ಷ್ಮೀ ದೇವಿಯ ಪೂಜೆಯನ್ನ ನೆರವೇರಿಸಲಾಯಿತು. vijayanagara ಜಿಲ್ಲೆ hospete ತಾಲೂಕಿನ ಮರಿಯಮ್ಮನಹಳ್ಳಿ ಸಮೀಪದ ಗೊಲ್ಲರಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಸಾಮೂಹಿಕ ವೈಭವ ಲಕ್ಷ್ಮೀ ದೇವಿ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಜಿ ನಾಗಲಾಪುರ ಒಪ್ಪತ್ತೇಶ್ವರ ಮಠದ ಶ್ರೀ ನಿರಂಜನ ಪ್ರಭುದೇವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಪ್ರವಚನ ನೀಡಿದರು.
ನಾಗಲಾಪುರ ಮತ್ತು ಗೊಲ್ರಳ್ಳಿ ಗ್ರಾಮದ ಸರ್ವ ಸದ್ಭಕ್ತರು ಸಹಿತ ಸದಾಕಾಲ ಪುಣ್ಯವಂತ ಭಕ್ತರ ನೀವು ಅದಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಭಕ್ತಿ ನೋಡಿದ್ರ ಬಸವಣ್ಣ ಅಂತ ಹೇಳಿದ, ಭಕ್ತಿ ಅಂತ ಉದಯ ದಾಸಯ್ಯ ಮಾಡಿದಂತ ಉದಯ, ಭಕ್ತಿ ಅಂತ ಉದಯ ಸಿರಿಹಾಳ ಮಾಡಿದಂತ ಉದಯ, ಭಕ್ತಿ ಅಂತ ಉದಯ ಮಡಿವಾಳ ಮಾಡಿದಂತ ಉದಯ ಅಂತಕ್ಕಂಥ ವಚನವನ್ನು ಬರೆದ. ಆದ್ರೆ ಹಿಂದೇನ ಬಸವಣ್ಣ ಇದ್ದಿದ್ನಪ್ಪ ಅಂತಂದ್ರ ಅದಕ್ಕೊಂದು ಇನ್ನೊಂದು ಲೈನ್ ಸೇರಿಸ್ತಿದ್ದ, ಭಕ್ತಿ ಅಂತ ಉದಯ ಗೊಲ್ರಳ್ಳಿ ಮತ್ತು ನಾಗಲಾಪುರ ಭಕ್ತರು ಕೂಡ್ಕೊಂಡು ಮಾಡಿದಂತ ಉದಯ ಅಂತಕ್ಕಂಥ ವಚನವನ್ನು ಸೇರಿಸ್ತಿದ್ದಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರ ಭಕ್ತಿ ಆ ಒಪ್ಪತೇಶ ಮತ್ತು ಕಾಳಮ್ಮ ದೇವಿಗೆ ಮುಟ್ಟ್ಯದ, ಆ ವೈಭವ ಲಕ್ಷ್ಮೀ ದೇವಿ ಮುಟ್ಟ್ಯದ, ಮಂಜುನಾಥ ಸ್ವಾಮಿಗೆ ಮುಟ್ಟ್ಯದ. ಅವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲಿದ್ದು ನೀವು ಆರ್ಥಿಕವಾಗಿ ಮತ್ತು ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ತಾಯಂದಿರೆಲ್ಲರೂ ಸದೃಢರಾಗ್ರಿ ಅಂತಕ್ಕಂಥ ಮಾತನ್ನು ಹೇಳಿ.
ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.